ನಮಸ್ತೆ ವೀಕ್ಷಕರೇ, ನಾನು Dr Teena Bannihatti. ನಾವು ಈ ದಿನ Cervical Stitch ಅಥವಾ Cervical Encirclage ಬಗ್ಗೆ ತಿಳಿದುಕೊಳ್ಳೋಣ. ಯಾರಿಗೆಲ್ಲ Cervical Stitch ಹಾಕ್ತಾರೆ, ಯಾವಾಗ ಹಾಕ್ತಾರೆ, ಮತ್ತೆ Cervical Stitch ಹಾಕಿದ್ಮೇಲೆ ಏನೆಲ್ಲ ಕೇರ್ ತಗೋಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. Cervical Stitch ತಿಳಿದುಕೊಳ್ಳೋದ್ಕಿಂತ ಮುಂಚೆ ನಾವು ಸರ್ವಿಕ್ಸ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಇದಕ್ಕೆ ನಾವು ಗರ್ಭಚೀಲ ಅಂತ ಹೇಳ್ತೀವಿ. ಗರ್ಭಚೀಲದ ಬಾಯಿಗೆ ನಾವು ಸರ್ವಿಕ್ಸ್ ಅಥವಾ ಗರ್ಭಕಂಠ ಅಂತ ಕರಿತೀವಿ. ಸೊ ನಾರ್ಮಲ್ ಆಗಿ ಗರ್ಭಾವಸ್ಥೆಯಲ್ಲಿ ಈ ಸರ್ವಿಕ್ಸ್ ಲೆಂತ್ ಎಷ್ಟಿರುತ್ತಪ್ಪ ಅಂದ್ರೆ 3.5ರಿಂದ 4 ಸೆಂಟಿಮೀಟರ್ವರೆಗೂ ಇರುತ್ತೆ. ಸೊ ಯಾರಿಗಾದ್ರೂ ಮಹಿಳೆಗೆ ಇದು ಪ್ರೆಗ್ನೆನ್ಸಿಲಿ 2.5 ಸೆಂಟಿಮೀಟರ್ಗಿಂತ ಕಡಿಮೆ ಇದ್ರೆ ಅದಕ್ಕೆ ನಾವು ಶಾರ್ಟ್ ಸರ್ವಿಕ್ಸ್ ಅಂತ ಕರಿತೀವಿ. ಅಂಥವ್ರಿಗೆ ಈ Cervical Stitch ಹಾಕ್ತಕ್ಕಂಥ ಅಗತ್ಯ ಬೀಳುತ್ತೆ. ಸೊ ಎಲ್ಲರಿಗೂ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ನನ್ನ ಸರ್ವಿಕ್ಸ್ ಲೆಂತ್ ಹೇಗಿದೆ, ಎಷ್ಟಿದೆ ಅಂತ ಹೇಗೆ ತಿಳಿದುಕೊಳ್ಳೋದು? ನೋಡಿ, ಇದನ್ನ ಖಂಡಿತ ಯಾವುದೇ ಗರ್ಭಿಣಿ ಮಹಿಳೆಗೆ ತಿಳಿದುಕೊಳ್ಳೋಕೆ ಆಗೋದಿಲ್ಲ. ಇದು ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಫೈಂಡಿಂಗ್ಸ್. ನೀವು 3 ತಿಂಗಳ ಸ್ಕ್ಯಾನಿಂಗ್ ಹೋದಾಗ ಅಥವಾ 5 ತಿಂಗಳ ಸ್ಕ್ಯಾನಿಂಗ್ ಹೋದಾಗ, ಸ್ಕ್ಯಾನ್ ಮಾಡುವಾಗ ಮಗುನ ನೋಡಿದಾದ್ಮೇಲೆ ಸ್ಕ್ಯಾನಿಂಗ್ ಡಾಕ್ಟ್ರು ಇದನ್ನ ಕೂಡ ನೋಡ್ತಾರೆ, ಗರ್ಭಚೀಲದ ಬಾಯಿ ಲೆಂತ್ ಎಷ್ಟಿದೆ ಅಂತ ಮೆಷರ್ ಮಾಡಿ ನೋಡ್ತಾರೆ. ಸೊ ಅದು 3 ಸೆಂಟಿಮೀಟರ್ ಅದಕ್ಕಿಂತ ಜಾಸ್ತಿ ಇರಬೇಕಾಗುತ್ತೆ. ಒಂದು ವೇಳೆ ಏನಾದ್ರು ಸರ್ವೈಕಲ್ ಲೆಂತ್ 2.5 ಸೆಂಟಿಮೀಟರ್ಗಿಂತ ಕಡಿಮೆ ಬಂದ್ರೆ ಅದನ್ನ ನಾವು ಶಾರ್ಟ್ ಸರ್ವಿಕ್ಸ್ ಅಂತ ಹೇಳ್ತೀವಿ. ಸೊ ಆವಾಗ ನಿಮ್ಮ ಹೆರಿಗೆ ಡಾಕ್ಟರ್ಗೂ ಕೂಡ ನಿಮ್ಮ ಸ್ಕ್ಯಾನ್ ಡಾಕ್ಟರ್ ಕಾಲ್ ಮಾಡಿ ಹೇಳ್ಬೋದು, ಅಥವಾ ನೀವು ಸ್ಕ್ಯಾನ್ ತೋರಿಸಿದಾಗ ನಿಮ್ಮ ಹೆರಿಗೆ ಡಾಕ್ಟರ್ ಹೇಳ್ತಾರೆ, ಇಲ್ಲ ಸರ್ವಿಕ್ಸ್ ಶಾರ್ಟ್ ಇದೆ, ಇದಕ್ಕೆ ಒಂದು ಸ್ಟಿಚ್ ಹಾಕೋ ಅಗತ್ಯ ಇದೆ ಅಂತ. ಸೊ ಶಾರ್ಟ್ ಸರ್ವಿಕ್ಸ್ ಅಲ್ದೇನೆ ಇನ್ಯಾವುದಾದ್ರೂ ಬೇರೆ ಸನ್ನಿವೇಶಗಳಲ್ಲಿ Cervical Encirclage ಮಾಡಿಸ್ಕೊಳ್ಳೋ ಅಗತ್ಯ ಇರುತ್ತಾ? ಸೊ ಹೌದು ಸ್ನೇಹಿತರೆ, ಸ್ವಲ್ಪ ಸನ್ನಿವೇಶಗಳಿರುತ್ತೆ. ಇವಾಗ ಯಾವುದೋ ಒಬ್ಬ ಗರ್ಭಿಣಿ ಮಹಿಳೆ ಇದ್ದಾಳೆ, ಅವಳಿಗೆ ಇದಕ್ಕಿಂತ ಮುಂಚೆ ಒಂದು 6 ತಿಂಗಳಲ್ಲಿ 7 ತಿಂಗಳಲ್ಲಿ ಹೆರಿಗೆ ಆಗಿದೆ ಅಂತ ಅಂದ್ರೆ ಅವ್ರಿಗೆ ಹೇಗೆ ಹೆರಿಗೆ ನೋವು ಬರ್ದೇನೆ ಇರ್ಬೋದು, ಸುಮ್ಮನೆ ಸ್ವಲ್ಪ ಲೋವರ್ ಅಬ್ಡಮನ್ ಅಲ್ಲಿ ಪ್ರೆಷರ್ ಅನ್ಸಿ ಠಕ್ ಅಂತ ಹೆರಿಗೆ ಆಗೋಗ್ಬಿಡುತ್ತೆ ಅರ್ಧ ತಾಸು ಒಂದ್ ತಾಸಲ್ಲಿ. ಅದಕ್ಕೆ ನಾವು ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಕರಿತೀವಿ ನಾವು. ಇವಾಗ ನೋಡಿ, ಸರ್ವಿಕ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆರ್ಗನ್. ಇವಾಗ ನಾವು ಯಾವುದೇ ವಸ್ತುನಾಗ್ಲಿ ಎಷ್ಟೊತ್ತು ತನಕ ನಾವು ಕೈಯಲ್ಲಿ ಎತ್ಕೊಂಡು ಇಟ್ಕೋಬಹುದು. ಸೊ ಇವಾಗ ಮಗುನ ಎಷ್ಟೊತ್ತು ನಾವು ಈ ತರ ಇಟ್ಕೊಳಕ್ ಸಾಧ್ಯ? ಕೈ ನೋವುತ್ತಲ್ವಾ, ಒಂದ್ ದಿನ, 2 ದಿನ, 3 ದಿನ. ನೋಡಿ, ಆದ್ರೆ ಪ್ರಕೃತಿ ನಮ್ ಬೇಬಿನ ಈ ತರ ಇಟ್ಕೊಂಡಿರುತ್ತೆ. ಅಂದ್ರೆ ಆಂಟಿ ಗ್ರಾವಿಟಿ ಆಗಿ ನಮ್ ಕೆಳಗಡೆ ಸರ್ವಿಕ್ಸ್ ಏನಿರುತ್ತೆ ಅದು ಪೂರ್ತಿ ಓಪನ್ ಆಗಿರುತ್ತೆ. ಅಂದ್ರೆ ಮಗುಗೆ 9 ತಿಂಗಳು ತುಂಬುವವರೆಗೂ ಸರ್ವಿಕ್ಸ್ ಕಾಂಪಿಟೆಂಟ್ ಆಗಿ ಕ್ಲೋಸ್ ಆಗಿರ್ಬೇಕು. ಆ ನಂತರ ಒಂದೇ ದಿನದಲ್ಲಿ ಸರ್ವಿಕ್ಸ್ ಓಪನ್ ಆಗಿ ನಾರ್ಮಲ್ ಹೆರಿಗೆ ಆಗಕ್ಕೆ ಹೆಲ್ಪ್ ಆಗುತ್ತೆ. ಈಗ ಒಂದ್ ವೇಳೆ ಈ ಸರ್ವಿಕ್ಸ್ ಅಲ್ಲಿ ಈ ತರ ನಮ್ಗೆ ಜಾಸ್ತಿ ಸ್ಟ್ರೆಂತ್ ಇಲ್ಲ, ಕಡಿಮೆ ಆಗ್ಬಿಡ್ತು ಅಂದ್ರೆ ಏನಾಗುತ್ತೆ, ಈ ತರ ಮಗು ಹೊರಗಡೆ ಬಂದ್ಬಿಡುತ್ತೆ. ಅದನ್ನ ಇವಾಗ 5ರಿಂದ 6 ತಿಂಗಳೊಳಗಾದ್ರೆ ನಾವು ಅದಕ್ಕೆ ಅಬಾರ್ಷನ್ ಅಂತ ಕರಿತೀವಿ. ಆ ನಂತರ ಆದ್ರೆ ಅದಕ್ಕೆ ಪ್ರೀಟರ್ಮ್ ಡೆಲಿವರಿ ಅಂತ ಕರಿತೀವಿ. ಸೊ ಇದಕ್ಕೆ ನಾವು ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂದ್ರೆ ಬೈ ಬರ್ತ್ ಅವ್ರದ್ದೇನೋ ಇನ್ಹೆರಿಟ್ಲಿ ಸ್ವಲ್ಪ ಸರ್ವಿಕ್ಸ್ ವೀಕ್ ಇರುತ್ತೆ ಅಂತ ಅರ್ಥ.
ಸೊ ಅಂತ ಸನ್ನಿವೇಶಗಳಲ್ಲಿ ಇವಾಗ ಅವ್ರದ್ದು 3 ತಿಂಗಳ ಸ್ಕ್ಯಾನ್ ಅಲ್ಲಿ 4 ಸೆಂಟಿಮೀಟರ್ ಇದೆ, 3.5 ಸೆಂಟಿಮೀಟರ್ ಸರ್ವಿಕ್ಸ್ ಇದ್ರು ಕೂಡ ನಾವು NT scan report ನೋಡ್ಕೊಂಡು ಎಲ್ಲ ಚೆನ್ನಾಗಿದೆ ಅಂದಮೇಲೆ, ಡಬಲ್ ಮಾರ್ಕರ್ ಮಾಡಿಸ್ಕೊಂಡು ಅದು ಎಲ್ಲ ಚೆನ್ನಾಗಿದೆ ಅಂದಮೇಲೆ ಸರಿ ಸುಮಾರು 13ರಿಂದ 14 ವಾರಗಳಲ್ಲಿ Cervical Stitch ನ ಹಾಕ್ಬೇಕಾಗತ್ತೆ. ಸೊ ಇದಿಷ್ಟೇ ಅಲ್ದೇನೆ ಯಾರ್ಯಾರಿಗೆಲ್ಲ ಇದಕ್ಕಿಂತ ಮುಂಚೆ ಗರ್ಭಚೀಲದಲ್ಲಿ ಸರ್ಜರಿ ಆಗಿದೆ ಅಂದ್ರೆ ಇವಾಗ ಹಿಸ್ಟ್ರೋಸ್ಕೋಪಿ ಅಂತ ಹೇಳ್ತೀವಿ. ಸೊ ಹಿಸ್ಟ್ರೋಸ್ಕೋಪಿ ಅಂತಂದ್ರೆ ಈ ಗರ್ಭಚೀಲದ ಬಾಯಲ್ಲಿ ಒಂದು ಕ್ಯಾಮ್ರಾ ಹಾಕಿ ಒಳಗೆಲ್ಲ ಹೇಗಿದೆ ಅಂತ ನೋಡ್ತೀವಿ. ಕೆಲವೊಬ್ರಿಗೆ ಏನಾರು ಒಳಗಡೆ ಪರದೆ ತರ ಇದ್ರೆ ಸೆಪ್ಟಮ್ ಅಂತ ಹೇಳ್ತೀವಿ, ಆ ಸೆಪ್ಟಮ್ ಕಟ್ ಮಾಡಿರ್ಬೋದು, ಅಥವಾ ಈ ತರ ಪಾಲಿಪ್ ಅಂತ ಹೇಳ್ತೀವಿ, ಫಿಂಗರ್ ಲೈಕ್ ಪ್ರೊಜೆಕ್ಷನ್ ಅಂತ, ಅದನ್ನೆಲ್ಲ ತೆಗ್ದಿರ್ಬೋದು. ಅವಾಗೆಲ್ಲ ಏನಾಗುತ್ತೆ, ಅಥವಾ ಸಿಂಪಲ್ ಆಗಿ DNC ಮಾಡಿಸ್ಕೊಂಡಿರ್ಬೋದು. ಆವಾಗ ಈ ಗರ್ಭಚೀಲದ ಬಾಯಿನ ಸ್ವಲ್ಪ ಓಪನ್ ಮಾಡ್ಲಾಗತ್ತೆ. ಸೊ ಈ ತರ ಡೈಲೇಟರ್ಸ್ ಅಂತ ಇರುತ್ತೆ, ಇದನ್ನ ಹಾಕ್ಬಿಟ್ಟು ಗರ್ಭಚೀಲದ ಬಾಯಿನ ಓಪನ್ ಮಾಡಿರ್ತೀವಿ. ಆವಾಗ ಏನಾರು ಈ ಇಂಟರ್ನಲ್ ಸ್ಪಿಂಕ್ಟರ್ ಅಂದ್ರೆ ಏನ್ ನಮ್ ಸರ್ವಿಕ್ಸ್ ನ ಹಿಡ್ದಿಡುತ್ತೆ, ಸೊ ಅದೇನಾರು ಸ್ವಲ್ಪ ಇಂಜುರಿ ಆಗಿ ಲೂಸ್ ಆಗಿರೋ ಚಾನ್ಸಸ್ ಇರ್ಬೋದು. ಸೊ ಆತರ ಏನಾರು ನಮ್ ಪೇಷಂಟ್ ಅಲ್ಲಿ ಇದಕ್ಕಿಂತ ಮುಂಚೆ ಹಿಸ್ಟ್ರೋಸ್ಕೋಪಿಕ್ ಸರ್ಜರಿ ಅಥವಾ DNC ಏನಾರು ಮಾಡಿಸ್ಕೊಂಡಿದ್ರು ಕೂಡ ನಮ್ಗೆ ಈ ಪ್ರೆಗ್ನೆನ್ಸಿಲಿ Cervical Stitch ಹಾಕ್ತಕ್ಕಂತ ಅಗತ್ಯ ಇರುತ್ತೆ. ಸೊ ಇದಿಷ್ಟೇ ಅಲ್ದೇನೆ ಯಾರಿಗಾದ್ರೂ ಫಸ್ಟ್ ಗರ್ಭಿಣಿ ಇದ್ದು ಆ ಹೆರಿಗೆ ಸಮಯದಲ್ಲಿ ಫೋರ್ಸೆಪ್ಸ್ ಅಥವಾ ವಾಕ್ಯೂಮ್ ಹಾಕಿ ಏನಾದ್ರು ಎಳೆದಿದ್ರೆ, ಆ ಸರ್ವಿಕ್ಸ್ಗೆ ತುಂಬಾ ಟೇರ್ಸ್ ಅಥವಾ ಇಂಜುರೀಸ್ ಹಾಕಿ ಅದನ್ನೆಲ್ಲ ಏನಾದ್ರು ರಿಪೇರಿ ಮಾಡಿದ್ರೆ, ಆ ನಂತರ ಅವಳಿಗೆ ಪದೇ ಪದೇ ಅಂದ್ರೆ ಆ ಹೆರಿಗೆ ಆದ್ಮೇಲೆ ಒಂದೆರಡು ಮೂರು ಮತ್ತೆ ತಿರ್ಗಾ ಅಬಾರ್ಷನ್ಸ್ ಈ 6 months 7 month ಅಲ್ಲಿ ಅಬಾರ್ಷನ್ ಆಗಿದ್ರೆ, ಸೊ ಅದರ ಅರ್ಥ ಏನು, ಸರ್ವಿಕ್ಸಿಗೆ ತುಂಬಾ ಇಂಜುರಿ ಆಗಿದೆ, ನಮ್ಗೆ ಸ್ಪಿಂಕ್ಟರ್ ಲೂಸ್ ಆಗ್ಬಿಟ್ಟಿದೆ ಅಂತ ಅರ್ಥ ಆಗುತ್ತೆ. ಸೊ ಈ ಸಲ 4ನೇ ಬಾರಿ ಆಕೆ ಏನಾದ್ರು ಗರ್ಭಿಣಿ ಇದ್ರೆ ಆ ಟೈಮಲ್ಲಿ ಕೂಡ ನಾವು ಸರ್ವಿಕ್ಸ್ಗೆ ಹೊಲಿಗೆ ಹಾಕ್ಬೇಕಾದಂತ ಪ್ರಮೇಯ ಬರುತ್ತೆ. ಸೊ ಇದು ನೋಡಿ, ಇನ್ನ ನೆಕ್ಸ್ಟ್ ರೀಸನ್ ಏನಪ್ಪಾ ಅಂದ್ರೆ ನಮ್ ನಾರ್ಮಲ್ ಗರ್ಭಚೀಲ ಈ ತರ ಇರುತ್ತೆ. ಸೊ ಒಂದ್ ವೇಳೆ ಏನಾದ್ರು ಗರ್ಭಚೀಲ ಹಾರ್ಟ್ ಶೇಪ್ ಅಲ್ಲಿ ಇದ್ರೆ ನಾವು ಅದಕ್ಕೆ ಬೈಕಾರ್ನ್ಯೂಯೇಟ್ ಯೂಟ್ರಸ್ ಅಂತ ಹೇಳ್ತೀವಿ. ಅಥವಾ ಕೆಲವೊಬ್ಬರಿಗೆ ಒಂದೇ ಸೈಡ್ ಗರ್ಭಚೀಲ ಇರ್ಬೋದು, ಅದಕ್ಕೆ ಯೂನಿಕಾರ್ನ್ಯೂಯೇಟ್ ಯೂಟ್ರಸ್ ಅಂತ ಹೇಳ್ತೀವಿ. ಸೊ ಆ ತರ ಗರ್ಭಚೀಲದ ಆಕಾರದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಇದ್ರೂ ಕೂಡ ಅಂತವ್ರಿಗೆ ಸರ್ವಿಕ್ಸ್ ಸ್ವಲ್ಪ ವೀಕ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ಆ ಕಂಡೀಷನ್ ಅಲ್ಲಿ ಕೂಡ ನಾವು Cervical Stitch ನ ಹಾಕ್ಬೇಕಾಗತ್ತೆ. ಇನ್ನು ತುಂಬಾ ವಿರಳವಾಗಿ ನೋಡ್ಬೇಕಂದ್ರೆ ಯಾರಿಗಾರು ಸರ್ವಿಕ್ಸ್ ಅಲ್ಲಿ ಸ್ವಲ್ಪ ಏನಾದ್ರು ಕ್ಯಾನ್ಸರ್ ತರ ಬಿಗಿನಿಂಗ್ ಸ್ಟೇಜಸ್ ಅಲ್ಲಿ ಏನಾರು ಇದ್ರೆ ಕೆಲವೊಮ್ಮೆ ಕೋನ್ ಬಯಾಪ್ಸಿ ಅಂತ ಹೇಳ್ತೀವಿ, ಆವಾಗ ಸರ್ವಿಕ್ಸ್ ಒಂದು ಪಾರ್ಟ್ ನ ತೆಗೆದು ಬಿಟ್ಟಿರ್ತಾರೆ. ಸೊ ಅಂತವ್ರು ಕೂಡ ಸರ್ವಿಕ್ಸ್ ವೀಕ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ಕೂಡ ನಾವು Cervical Stitch ನ ಹಾಕ್ಬೇಕಾಗತ್ತೆ. ಸೊ ಇವಾಗ ನಾವು Cervical Stitch ಯಾವಾಗ ಹಾಕ್ಲಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾವಾಗ ಅಂದ್ರೆ ಇದ್ರಲ್ಲಿ ಎರಡು ವಿಧ ಇರುತ್ತೆ, ಒಂದು ಎಲೆಕ್ಟಿವ್ ಮತ್ತೆ ಇನ್ನೊಂದು ಎಮರ್ಜೆನ್ಸಿ ಅಂತ ಕರಿತೀವಿ. ಸೊ ಎಲೆಕ್ಟಿವ್ ಅಂದ್ರೆ ಪ್ಲಾನ್ ಮಾಡಿ ಹಾಕ್ತಕ್ಕಂಥದ್ದು. ಸೊ ನಾವು ಆಲ್ರೆಡಿ ಹೇಳಿದ್ವಿ, ಇವಾಗ ಸ್ಕ್ಯಾನ್ ಅಲ್ಲಿ ಸರ್ವಿಕ್ಸ್ ಲೆಂತ್ 2.5 ಸೆಂಟಿಮೀಟರ್ಗಿಂತ ಕಡಿಮೆ ಇದೆ ಅಂದ್ರೆ, ಸೊ ಯಾರಿಗಾದ್ರೂ ಇದಕ್ಕಿಂತ ಮುಂಚೆ 1, 2, 3 ಈ ತರ ಜಾಸ್ತಿ ಸಲ DNC ಆಗಿದೆ ಅಂದ್ರೆ, ಏನಾದ್ರು ಹಿಸ್ಟ್ರೋಸ್ಕೋಪಿಕ್ ಸರ್ಜರಿ ಆಗಿದೆ ಅಂದ್ರೆ, ಅಥವಾ ಯಾರಿಗಾರು ಇದಕ್ಕಿಂತ ಮುಂಚೆ ಮಿಡ್ ಟ್ರೈಮೆಸ್ಟರ್ ಅಬಾರ್ಷನ್ಸ್ ಇದೆ, ಅವರಿಗೆ ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಇದೆ ಅಂತ ಗೊತ್ತಿದ್ರೆ, ಅಥವಾ ಗರ್ಭಚೀಲದಲ್ಲಿ ಏನಾದ್ರು ಅಬ್ನಾರ್ಮಲಿಟಿ ಇದೆ, ಇದೆಲ್ಲ ಕಾರಣಗಳಿದ್ರೆ ನಾವು ಆ ಹುಡುಗಿ ಪ್ರೆಗ್ನೆಂಟ್ ಆಗಿ ಒಂದು 3 ತಿಂಗಳವರೆಗೂ ಕಾಯ್ತೀವಿ. NT scan ಮಾಡಿ ಅದರಲ್ಲಿ ಮಗು ಎಲ್ಲ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ ಅಂತ ಬಂದ್ಮೇಲೆ ಡಬಲ್ ಮಾರ್ಕರ್ ನೋಡ್ತೀವಿ. ಡಬಲ್ ಮಾರ್ಕರ್ ಟೆಸ್ಟ್ ಅಲ್ಲೂ ಕೂಡ ಮಗು ಎಲ್ಲ ಚೆನ್ನಾಗಿದೆ ಅಂತ ಬಂದ್ಮೇಲೆ ಸರಿ ಸುಮಾರು 13ರಿಂದ 14 ವಾರಗಳಲ್ಲಿ ಪ್ಲಾನ್ ಮಾಡಿ ಈ Cervical Stitch ನ ಹಾಕಲಾಗುತ್ತೆ. ಇನ್ನು ಸ್ವಲ್ಪ ಸನ್ನಿವೇಶಗಳಿರುತ್ತೆ. ಯಾವಾಗ ಈಗ ಸ್ಕ್ಯಾನ್ ಮಾಡಿದಾಗ ಸ್ಕ್ಯಾನಿಂಗ್ ಡಾಕ್ಟರ್ ಹೇಳ್ತಾರೆ, ಇಲ್ಲ ಆಲ್ರೆಡಿ ಸರ್ವಿಕ್ಸ್ ಓಪನ್ ಆಗ್ಬಿಟ್ಟಿದೆ. ಸೊ ಓಪನ್ ಆಗ್ಬಿಟ್ಟಿದೆ ಅಂದ್ರೆ ನೋಡಿ, ಇವಾಗ ನಾವು ಡಿಸ್ಕಸ್ ಮಾಡಿದ್ ಲೆಂತ್ ಅಂದ್ರೆ ಸರ್ವಿಕ್ಸ್ ಎಷ್ಟು ಉದ್ದ ಇದೆ ಅಂತ ಬರುತ್ತೆ. ಈಗ ಕೆಲವೊಮ್ಮೆ ಆಲ್ರೆಡಿ ಅದು ಓಪನ್ ಆಗ್ಬಿಟ್ಟಿರುತ್ತೆ, ಅಂದ್ರೆ ಮಗು ಒಂದು ಬ್ಯಾಗ್ ಅಲ್ಲಿ ಈಜಾಡ್ತಾ ಇರುತ್ತೆ, ಆ ಬ್ಯಾಗ್ ಕೂಡ ಕಾಣ್ತಾ ಇರುತ್ತೆ. ಆತರ 1-2 ಸೆಂಟಿಮೀಟರ್ ಈ ತರ ಫುಲ್ ಓಪನ್ ಆಗ್ಬಿಟ್ಟಿದೆ ಅಂದಾಗ ಅವಾಗ ನಮ್ಗೆ ಎಮರ್ಜೆನ್ಸಿ ಸರ್ಕ್ಲಾಜ್ ನ ಮಾಡ್ಬೇಕಾಗತ್ತೆ. ಸೊ ಎಮರ್ಜೆನ್ಸಿ ಸರ್ಕ್ಲಾಜ್ ಮಾಡುವಾಗ ಆ ಟೈಮಲ್ಲೇನೆ ನಮ್ಗೆ ನೀರು ಒಡೆದು ಹೋಗಿ ಅಬಾರ್ಷನ್ ಆಗೋ ಚಾನ್ಸಸ್ ಕೂಡ ಇರ್ಬೋದು. ಆದ್ರೂ ಕೂಡ 50-50% ಚಾನ್ಸ್ ತಗೊಂಡು ನಾವು ಆ ಪ್ರೊಸೀಜರ್ನ ಮಾಡ್ಬೇಕಾಗತ್ತೆ. ಸೊ ಒಂದ್ ವೇಳೆ ನಾವೇನು ಸ್ಟಿಚ್ಚೇ ಹಾಕಿಲ್ಲ ಅಂದ್ರೆ 100% ಮಗು ಎಲ್ಲ ಹೊರಗೆ ಬಂದ್ಬಿಡುತ್ತೆ. ಸೊ ಸ್ಟಿಚ್ ಹಾಕಿದ್ರೆ ನಾವು ಟ್ರೈ ಮಾಡ್ಬೋದು, ಆದಷ್ಟು ನಾವು ಪ್ರೆಗ್ನೆನ್ಸಿನ ಮುಂದೂಡೋದಕ್ಕೆ ಟ್ರೈ ಮಾಡ್ಬೋದು. ಸೊ ಎಮರ್ಜೆನ್ಸಿ ಸರ್ಕ್ಲಾಜ್ ಆದವರು ಅಂದಾಜಲ್ಲಿ 1ರಿಂದ 2 ತಿಂಗಳಷ್ಟು ಮುಂದೂಡ್ತಾರೆ. ಒಂದ್ ವೇಳೆ ನಾವು 20 ವಾರ 22 ವಾರ ಆ ತರ ಸ್ಟಿಚ್ ಹಾಕಿದೀವಿ ಅಂದ್ರೆ ಒಂದು 28ರಿಂದ 36 ವಾರದವರೆಗೂ ಅವ್ರದ್ದು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ಬೋದು. ಅದೇ ನಾವು ಪ್ಲಾನ್ ಮಾಡಿ ಎಲೆಕ್ಟಿವ್ ಸ್ಟಿಚ್ ಹಾಕಿದ್ರೆ ಸೊ 90% ಕೇಸಸ್ ಅಲ್ಲಿ 9 ತಿಂಗಳನ್ನ ಅವರು ದಾಟೇ ದಾಟ್ತಾರೆ. ಆ ನಂತರ ಹೆರಿಗೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ Cervical Stitch ನ ಹೇಗೆ ಹಾಕ್ತಾರೆ, ಎಲ್ಲಿ ಹಾಕ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇದು ಡಾಕ್ಟರ್ಸ್ಗೆ Cervical Stitch ಹಾಕೋದು ಒಂದು 15ರಿಂದ 20 ನಿಮಿಷದ ಕೆಲಸ ಅಷ್ಟೇ. ಹಾಗಂತ ನೀವು ಹಂಗೆ ಹೋಗಿ OPDಲಿ ಡಾಕ್ಟರ್ನ ಮೀಟ್ ಮಾಡಿ ಹಿಂಗೆ ಹಾಕ್ಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಕ್ಕಾಗಲ್ಲ. ಯಾಕೆ ನೋಡಿ, ನಮ್ ಗರ್ಭಚೀಲ ಅನ್ನೋದು ಮಸ್ಕ್ಯುಲರ್ ಆರ್ಗನ್, ಅದ್ ಯಾವಾಗ್ಲೂ ಈ ತರ ಕಾಂಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಒಂದ್ ವೇಳೆ ನಾವು ಪ್ರೆಗ್ನೆನ್ಸಿಲಿ ಸುಮ್ನೆ ಹಾಗೆ ಗರ್ಭಚೀಲ ಸರ್ವಿಕ್ಸ್ ನ ಹಿಡಿದು ಹೊಲಿಗೆ ಹಾಕ್ತಿವಿ, ಹಿಡ್ಕೊಂತೀವಿ ಅಂದ್ರೆ ಸೊ ಆವಾಗ ಕಾಂಟ್ರಾಕ್ಷನ್ ಶುರು ಆಗ್ಬಿಡ್ತಪ್ಪ ಅಂದ್ರೆ ಅಬಾರ್ಷನ್ ಆಗ್ಬಿಡುತ್ತೆ, ಮಗು ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೆ ನೀವು ಮೊದಲು ಅಡ್ಮಿಟ್ ಆಗ್ಬೇಕಾಗತ್ತೆ. ಆ ಗರ್ಭಚೀಲ ಕಾಂಟ್ರಾಕ್ಟ್ ಆಗದೆ ಇರೋ ತರ, ಸೈಲೆಂಟ್ ಆಗಿ ಇರೋ ತರ ನಾವು ಟೋಕೋಲೈಟಿಕ್ಸ್ ಅಂತ ಕೊಡ್ತೀವಿ. ಅಂದ್ರೆ ಯೂಟ್ರಸ್ ನ ಸೈಲೆಂಟ್ ಮಾಡಕ್ಕೆ ಕೊಡ್ತಕ್ಕಂಥ ಮೆಡಿಸಿನ್ಸ್. ಸೊ ಅದು ಟೋಕೋಲೈಟಿಕ್ ಕೊಟ್ಟು ಆ ನಂತರ ಓಟಿ ಒಳಗಡೆ ಈ ಸ್ಟಿಚ್ ನ ಹಾಕ್ಲಾಗುತ್ತೆ. ಸೊ ನಿಮ್ ಬಾಡಿ ಮೇಲೆ ಏನು ಕಟ್ಟೆಲ್ಲ ಏನು ಬರಲ್ಲ. ಇದರಲ್ಲಿ 2 ರೂಟಲ್ಲಿ ಹಾಕ್ಲಾಗುತ್ತೆ. ಒಂದು ವೆಜೈನಲ್ ರೂಟ್, 90% ಕೇಸಸ್ ಅಲ್ಲಿ ಯೋನಿ ಮಾರ್ಗದ ಮುಖಾಂತರ ಈ ಸ್ಟಿಚ್ ನ ಹಾಕ್ಲಾಗುತ್ತೆ. ಅಂದ್ರೆ ಇನ್ಸ್ಟ್ರೂಮೆಂಟ್ ಗಳ ಸಹಾಯದಿಂದ ವೆಜೈನಾ ಓಪನ್ ಮಾಡ್ಬಿಟ್ಟು ಸರ್ವಿಕ್ಸ್ ನ ಹಿಡಿದು ಅದ್ರಲ್ಲಿ ಇವಾಗ ಅಜ್ಜಿ ಚೀಲಕ್ಕೆ ಹೇಗೆ ದಾರ ಕಟ್ಟಿರ್ತಾರೆ ಅಂತ ನೋಡಿರ್ತೀರಲ್ವಾ, ಆ ತರ ನಾವು ದಾರ ಸೂಜಿ ಮುಖಾಂತರ ಆ ಸರ್ವಿಕ್ಸ್ ಒಳಗಡೆ ಹೋಗಿ ಹೊಲಿದ್ಬಿಟ್ಟು ಅದಕ್ಕೆ ಗಂಟ್ ಹಾಕ್ಲಾಗತ್ತೆ. ಸೊ ಇದ್ರಲ್ಲೂ ಕೂಡ ನಾವು 2 ವೆರೈಟಿ ಮಟೀರಿಯಲ್ಸ್ ಯೂಸ್ ಮಾಡ್ತೀವಿ. ಕೆಲವೊಮ್ಮೆ ಬರೀ ದಾರ ಉಪಯೋಗಿಸ್ತೀವಿ, ಕೆಲವೊಮ್ಮೆ ಮರ್ಸಲಿನ್ ಟೇಪ್ ಅಂತ ಮಟೀರಿಯಲ್ ಬರುತ್ತೆ, ಸೊ ಅದನ್ನ ಕೂಡ ಉಪಯೋಗಿಸ್ತೀವಿ. ಸೊ ಅದನ್ನ ಉಪಯೋಗಿಸಿ ಕಟ್ಲಾಗುತ್ತೆ. ಸೊ ಇದು ಕಾಮನ್ ಆಗಿ 90% ಎಲ್ಲಾರ್ಗು ನಾವು ಯೋನಿ ಮಾರ್ಗದ ಮುಖಾಂತರನೇ ಈ ಸ್ಟಿಚ್ ನ ಹಾಕ್ಲಾಗತ್ತೆ.
ಎಲ್ಲೋ ತುಂಬಾ ರೇರ್ ಆಗಿ ಒಂದ್ ಲೆಸ್ ದನ್ 5% ಜನಕ್ಕೆ ಅನ್ಬೋದು, ಹೊಟ್ಟೆ ಮುಖಾಂತರ ಕೂಡ ಇದನ್ನ ಮಾಡ್ಬೇಕಾಗ್ಬೋದು. ಈಗ ಯಾರಿಗೋ ನಾವು ಆಲ್ರೆಡಿ ಎರಡು ಪ್ರೆಗ್ನೆನ್ಸಿಲಿ ಈ ತರ ವೆಜೈನಲ್ ಸ್ಟಿಚ್ ಹಾಕಿದ್ರು ಕೂಡ, ಸರ್ವಿಕ್ಸ್ಗೆ ಸ್ಟಿಚ್ ಹಾಕಿದ್ರು ಕೂಡ ಪದೇ ಪದೇ ಅಬಾರ್ಷನ್ ಆಗ್ತಾ ಇದೆ, ಅದೇನು ಕೆಲಸ ಮಾಡಿಲ್ಲ ಅಂದ ಪಕ್ಷದಲ್ಲಿ ನಾವು ಲ್ಯಾಪ್ರೋಸ್ಕೋಪಿ ಮುಖಾಂತರ, ಅಂದ್ರೆ ಅದು ಲ್ಯಾಪ್ರೋಸ್ಕೋಪಿ ಮಾಡಿ ಹೊಟ್ಟೆ ಮುಖಾಂತರ ಬಂದ್ಬಿಟ್ಟು ಗರ್ಭಚೀಲಕ್ಕೆ ಈ ಲೆವೆಲ್ಗೆ ಒಂದು ದಾರಾನ ಕಟ್ಟಬೇಕಾಗತ್ತೆ. ಸೊ Cervical Encirclage ಮಾಡುವಾಗ ನಿಮ್ಗೆ ಯಾವುದೇ ರೀತಿ ನೋವಾಗಲ್ಲ, ಯಾಕಂದ್ರೆ ಇದನ್ನ ಅಂಡರ್ ಅನಸ್ತೇಷಿಯಾ ಮಾಡ್ಲಾಗತ್ತೆ. ಸೊ ಆಪರೇಷನ್ ಥಿಯೇಟರ್ ಅಲ್ಲಿ ಇದನ್ನ ಮಾಡ್ಲಾಗತ್ತೆ. ಯಾವಾಗ ನಾವು Cervical Stitch ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾರಿಗಾದ್ರೂ ಇವಾಗ ತುಂಬಾ ಹೊಟ್ಟೆ ನೋವು ಬರ್ತಾ ಇದೆ, ಹೆರಿಗೆ ನೋವು ತರ, ಆವಾಗ ಸರ್ವಿಕ್ಸ್ ಓಪನ್ ಆಗಿದೆ ಅಂದ್ರೆ ನೋಡಿ, ಅದು ಹೆರಿಗೆಯಿಂದ ಅವ್ರ ಸರ್ವಿಕ್ಸ್ ಓಪನ್ ಆಗಿದೆ ಅಂತ ಅರ್ಥ. ಆವಾಗ ನಾವು ಸರ್ವಿಕ್ಸ್ ನ ಸ್ಟಿಚ್ ಹಾಕಿ ಬಂದ್ ಮಾಡೋದು ತಪ್ಪಾಗುತ್ತೆ ಫ್ರೆಂಡ್ಸ್. ಇನ್ನು ಕೆಲವೊಬ್ಬರಿಗೆ ನೀರ್ ಹೋಗ್ತಾ ಇದೆ, ವಾಟರ್ ಲೀಕ್ ಆಗ್ತಾ ಇದೆ ಅಂದ್ರೆ ಅಂತ ಸಮಯಗಳಲ್ಲೂ ಕೂಡ ನಾವು ಸ್ಟಿಚ್ ನ ಹಾಕೋದಿಲ್ಲ. ಇನ್ನು ಯಾರಿಗಾರು ತುಂಬಾ ಬ್ಲೀಡಿಂಗ್ ಹೋಗ್ತಾ ಇದೆ ಅಂದ್ರೂ ಕೂಡ Cervical Stitch ನ ಹಾಕ್ಲಾಗೋದಿಲ್ಲ. ಇವಾಗ ನೀವು Cervical Stitch ಹಾಕಿಸ್ಕೊಂಡಿದ್ದಾಯ್ತು. ಇದಾದ್ಮೇಲೆ ತುಂಬಾ ಜನಕ್ಕೆ ಪ್ರಶ್ನೆಗಳಿರುತ್ತೆ, ನಾನು ಊರಿಗೆ ಹೋಗ್ಬೋದಾ, ದಿನಾಲು ನಾನು ಆಫೀಸ್ಗೆ ಹೋಗ್ಬೋದಾ, ನನ್ನ ಮನೆ ಕೆಲಸಗಳೆಲ್ಲ ಮಾಡ್ಕೋಬೋದಾ, ಏನು ಎತ್ತ ಅಂತ ತುಂಬಾ ಪ್ರಶ್ನೆಗಳಿರುತ್ತೆ. ನೋಡಿ, ಇವಾಗ Cervical Stitch ಹಾಕಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಆ ಸ್ಟಿಚ್ ಹಾಕಿಸ್ಕೊಂಡ್ಮೇಲೆ ಪೋಸ್ಟ್ ಕೇರ್ ಏನಿದೆ ನಮಗೆ ಡೆಲಿವರಿವರೆಗೂ ಅದು ತುಂಬಾ ಪ್ರಮುಖವಾಗುತ್ತೆ. ಒಂದ್ ವೇಳೆ ನೀವೇನಾದ್ರು ಎಮರ್ಜೆನ್ಸಿ Cervical Encirclage ಮಾಡಿಸ್ಕೊಂಡಿದ್ರೆ ನಿಮ್ಮ ಹೆರಿಗೆವರೆಗೂ ನೀವು ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲೇ ಇರಬೇಕಾಗತ್ತೆ. ಒಂದ್ ವೇಳೆ ನಾವು ಎಲೆಕ್ಟಿವ್ ಅಂದ್ರೆ ಪ್ಲಾನ್ ಮಾಡಿ ನಿಮ್ಗೆ Cervical Stitch ಎಲ್ಲ ಹಾಕಿದ್ರೆ ಆವಾಗ ಮೊದಲು 1ರಿಂದ 2ನೇ ದಿನ ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಾಗತ್ತೆ. ಮತ್ತೆ ನಿಮ್ಮ ವೈದ್ಯರು ಸಲಹೆ ಕೊಟ್ಟಿರ್ತಕ್ಕಂಥ ಪ್ರೊಜೆಸ್ಟ್ರಾನ್ ಮಾತ್ರೆಗಳಿರ್ಬೋದು, ಇಂಜೆಕ್ಷನ್ಗಳಿರ್ಬೋದು, ಅದನ್ನೆಲ್ಲ ನೀವು ಕಾಲಕ್ಕೆ ತಕ್ಕಂಗೆ ತಗೊಳ್ಬೇಕಾಗತ್ತೆ. ಸೊ ಅದಾದ್ಮೇಲೆ ಮನೆಗೆ ಹೋದ್ಮೇಲೆ ಕೂಡ ಮೊದಲನೇ 1ರಿಂದ 2 ವಾರಗಳವರೆಗೂ ತುಂಬಾ ಇಂಪಾರ್ಟೆಂಟ್ ಆಗಿ ಬೆಡ್ ರೆಸ್ಟ್ ಅಲ್ಲಿ, ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಾಗತ್ತೆ. ಆ ನಂತರ ನೀವು ಎದ್ದು ಚಿಕ್ಕ ಪುಟ್ಟ ಕೆಲಸ ಇರ್ಬೋದು, ಅಡ್ಗೆ ಮಾಡ್ಕೊಳ್ಳೋದಿರ್ಬೋದು, ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ರೆ ಕುತ್ಕೊಂಡಿದ್ದಲ್ಲೇ ನೀವು ಕೆಲಸನ ಮಾಡ್ಕೋಬಹುದು. ಒಂದ್ ವೇಳೆ ನಿಮ್ಗೆ ಏನಾದ್ರು ಕಿಬ್ಬೊಟ್ಟೆಲ್ ನೋವು ಬರ್ತಾ ಇದೆ ಅಥವಾ ಬೆನ್ ನೋವು ಬರ್ತಾ ಇದೆ, ಅನ್ಕಂಫರ್ಟೇಬಲ್ ಆಗ್ತಾ ಇದೆ ಅಂತ ನಿಮಗ್ ಫೀಲಿಂಗ್ ಬಂದ್ರೆ ಆ ಟೈಮಲ್ಲಿ ನೀವು ಸ್ವಲ್ಪ ರೆಸ್ಟ್ ತಗೋಬೇಕಾಗತ್ತೆ. ನೋಡಿ, ನಿಮ್ಗೆ ಏನಾದ್ರೂ ತೊಂದರೆಗಳು ಕಂಡು ಬಂದ್ರೆ, ಸೊ ಯಾರ್ಯಾರಿಗೆಲ್ಲ ನಾವು Cervical Stitch ಹಾಕಿ ಕಳ್ಸಿರ್ತೀವಿ ಅವ್ರಿಗೆಲ್ಲ ಯಾವಾಗ್ಲೂ ಹೇಳಿರ್ತೀವಿ, ಏನಾದ್ರೂ ತುಂಬಾ ಪೇನ್ ಬಂತು ಅಥವಾ ಬ್ಲೀಡಿಂಗ್ ಆಯ್ತು, ನೀರ್ ಹೋದಂಗಾಯ್ತು, ಅಥವಾ ಕೆಲವೊಮ್ಮೆ ಕಾನ್ಸ್ಟಿಪೇಷನ್ ಅಂದ್ರೆ ಲೆಟ್ರಿನ್ ತುಂಬಾ ಟೈಟ್ ಆಗಿ ಆಗ್ತಾ ಇದೆ, ಅಥವಾ ಯಾರಿಗಾರು ಕೆಮ್ಮು ಬರ್ತಾ ಇದೆ, ಈ ತರದೆಲ್ಲ ಪ್ರಾಬ್ಲಮ್ಸ್ ಇರುವಾಗ ಇಮಿಡಿಯೇಟ್ಲಿ ಹೋಗಿ ನಿಮ್ಮ ವೈದ್ಯರನ್ನ ಭೇಟಿ ಆಗ್ಬೇಕಾಗತ್ತೆ.
ಈಗ Cervical Stitch ಹಾಕಿಸ್ಕೊಂಡಿರೋರು ಏನೆಲ್ಲ ಕೆಲಸಗಳನ್ನ ಮಾಡಬಾರ್ದು, ಏನೆಲ್ಲ ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಲೈಂಗಿಕ ಕ್ರಿಯೆನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸೆಕ್ಸ್ ಮಾಡಿದಾಗ ತುಂಬಾ ಪ್ರೆಷರ್ ಬೀಳುತ್ತೆ, ಮತ್ತೆ ವೀರ್ಯದಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳು ಪ್ರೋಸ್ಟಾಗ್ಲಾಂಡಿನ್ಸ್ ತರ ಕೆಲಸ ಮಾಡಿ ನಮ್ಗೆ ಹೆರಿಗೆ ನೋವನ್ನ ಹುಟ್ಟು ಹಾಕ್ಬೋದು. ಆದ್ರಿಂದ ಸೆಕ್ಸ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಕಂಪ್ಲೀಟ್ ನಿಮ್ ಹೆರಿಗೆ ಆಗೋರ್ಗು ಸೆಕ್ಸ್ನ ಅವಾಯ್ಡ್ ಮಾಡ್ಲೇಬೇಕು. ಎರಡನೇದಾಗಿ ಏನಾದ್ರೂ ಭಾರದ ವಸ್ತು ಎತ್ತೋದು, ತುಂಬಾ ಹಾರ್ಶ್ ವರ್ಕ್ ಮಾಡೋದು, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ. ಮೂರನೇದಾಗಿ ಟ್ರಾವೆಲಿಂಗ್. ಸೊ ಯಾಕಂದ್ರೆ ನೋಡಿ, ನೀವು ಇವಾಗ ಟ್ರಾವೆಲ್ ಮಾಡಿದಾಗ ತುಂಬಾ ಜರ್ಕ್ಸ್ ಬರುತ್ತೆ, ಅದೆಲ್ಲ ಪ್ರೆಷರ್ ಹಾಕುತ್ತೆ ನಮ್ ಸರ್ವಿಕ್ಸ್ ಮೇಲೆ. ನೀವು ಆದಷ್ಟು ಅದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಇಲ್ಲ ನಾನು ಹೆರಿಗೆ ನಮ್ಮೂರಲ್ಲೇ ಮಾಡಿಸ್ಕೋಬೇಕು, ಹೋಗ್ಲೇಬೇಕು ಅಂತಿದ್ರೆ 34 ವಾರಗಳು ಕಳೆದ ಬಳಿಕ, ಅಂದ್ರೆ ಆವಾಗ ನೋಡಿ ಅದಕ್ಕೆ ಅಬಾರ್ಷನ್ ಅಂತ ಕರೆಯಲ್ಲ, ಹೆರಿಗೆ ಆದ್ರೆ ಅದಕ್ಕೆ ಪ್ರೀಟರ್ಮ್ ಹೆರಿಗೆ ಅಂತ ಕರೀತಾರೆ. ಸೊ 34 ವಾರಗಳ ನಂತರ ನಿಮ್ಮ ವೈದ್ಯರನ್ನ ಭೇಟಿಯಾಗಿ ಅವ್ರ ಸಲಹೆ ಪ್ರಕಾರ ಏನಾದ್ರು ಪ್ರಿಕಾಷನ್ ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ ಇದ್ರೆ ಅದನ್ನ ತಗೊಂಡು ನೀವು ಟ್ರಾವೆಲ್ ಮಾಡ್ಬೋದು. ಇವಾಗಲೇ ನಾನು ಹೇಳ್ದೆ, Cervical Stitch ಹಾಕಿದ್ಮೇಲೆ ತುಂಬಾ ಪ್ರೊಜೆಸ್ಟ್ರಾನ್ ಮಾತ್ರೆಗಳು, ಇಂಜೆಕ್ಷನ್ಸ್ ಎಲ್ಲ ಅಡ್ವೈಸ್ ಮಾಡಿರ್ತೀವಿ. ಸೊ ಅದನ್ನ ಸ್ಕಿಪ್ ಮಾಡ್ಕೋಬಾರ್ದು ಫ್ರೆಂಡ್ಸ್. ಅದ್ ಏನೇನ್ ನಿಮ್ ಡಾಕ್ಟರ್ಸ್ ಹೇಳಿರ್ತಾರೆ ಕಾಲ ಕಾಲಕ್ಕೆ ಸರಿಯಾಗಿ ಅದನ್ನ ತಗೋಬೇಕಾಗುತ್ತೆ. ಮತ್ತೆ ನಿಮ್ಗೆ ಏನೇ ತೊಂದರೆ ಆದ್ರೂನು ಏನೋ ಬಿಡು, ಸ್ವಲ್ಪ ಬೆನ್ನೋವಿದೆ, ನಾನು ಮನೇಲೇ ಇದ್ಬಿಡ್ತೀನಿ, ಸ್ವಲ್ಪ ಏನೋ ಬ್ಲೀಡಿಂಗ್ ಕಾಣ್ತಾ ಇದೆ ಅಂತ ನೆಗ್ಲೆಕ್ಟ್ ಮಾಡೋ ತರ ಇಲ್ಲ. ಮೊದಲನೇದಾಗಿ ನಿಮ್ಗೆ ಏನಾದ್ರು ಕಾನ್ಸ್ಟಿಪೇಷನ್ ಅನ್ಸಿದ್ರೆ, ಕೆಮ್ಮು ಬಂದ್ರೆ, ಯಾಕಂದ್ರೆ ನೀವು ಕೆಮ್ಮದಾಗ ಕಾನ್ಸ್ಟಿಪೇಷನ್ ಇದ್ದಾಗ ತಿಣುಕ್ತೀರಾ ಅಂದ್ರೆ ಹೊಟ್ಟೆ ಮೇಲೆ ತುಂಬಾ ಪ್ರೆಷರ್ ಬೀಳುತ್ತೆ. ಸೊ ಆ ತರ ಏನಾದ್ರು ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ಲಿ ಹೋಗಿ ವೈದ್ಯರನ್ನ ಭೇಟಿ ಆಗ್ಬೇಕಾಗತ್ತೆ. ಇನ್ನು ಏನಾದ್ರು ಎಮರ್ಜೆನ್ಸಿ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ, ಅಂದ್ರೆ ಇವಾಗ ಏನಾದ್ರು ಬ್ಲೀಡಿಂಗ್ ಆಗ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ಅಥವಾ ಏನಾದ್ರು ವಾಟರ್ ಲೀಕ್ ಆಯ್ತು ಅಂದ ಪಕ್ಷದಲ್ಲಿ ನೀವು ಯಾವ ಹಾಸ್ಪಿಟಲ್ ಅಲ್ಲಿ ಹೆರಿಗೆ ಮಾಡಿಸ್ಕೋಬೇಕು ಅಂತ ಇದ್ದೀರಾ ಅಲ್ಲಿ ಎಮರ್ಜೆನ್ಸಿಗೆ ಇಮಿಡಿಯೇಟ್ಲಿ ಹೋಗ್ಬೇಕಾಗತ್ತೆ. Cervical Stitch ಹಾಕಿಸ್ಕೊಂಡವ್ರಿಗೆಲ್ಲ ಒಂದ್ ಸಾಮಾನ್ಯವಾಗಿ ಏನ್ ಪ್ರಶ್ನೆ ಬರುತ್ತೆ, ಇವಾಗ ನನ್ನ ಸರ್ವಿಕ್ಸ್ ನ ಹೊಲ್ದ್ ಬಿಟ್ಟಿದ್ದಾರೆ, ನನ್ಗೆ ನಾರ್ಮಲ್ ಡೆಲಿವರಿ ಆಗುತ್ತಾ, ಪಾಸಿಬಿಲಿಟಿ ಇದೆನಾ, ಇಲ್ಲ ನಾನು ಸಿಸೇರಿಯನ್ನೇ ಮಾಡಿಸ್ಕೋಬೇಕಾ ಅಂತ ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ. ನೋಡಿ, ಇವಾಗ Cervical Stitch ಹಾಕಿದ್ಮೇಲೆ ಸೊ ನಾವು ಪ್ಲಾನ್ ಮಾಡಿ ಹಾಕಿದ್ರೆ ಸರಿ ಸುಮಾರು ಒಂದು 37 ವಾರಕ್ಕೆ ಮಗು ಕರೆಕ್ಟ್ ಆಗಿ ಮೆಚ್ಯೂರ್ ಆಗಿರುತ್ತೆ. ಸೊ 37 ವಾರಕ್ಕೆ ನೀವು ವೈದ್ಯರನ್ನ ಭೇಟಿ ಆದಾಗ ಅವರು Cervical Stitch ನ ಕಟ್ ಮಾಡಿ ತೆಗೆದು ಬಿಡ್ತಾರೆ ಅಲ್ಲೇ. ಸೊ ಎಸ್ ಫ್ರೆಂಡ್ಸ್, ನಿಮ್ಗೆ ನಾರ್ಮಲ್ ಡೆಲಿವರಿ ಆಗಕ್ಕೆ ಒಳ್ಳೆ ಚಾನ್ಸಸ್ ಇರುತ್ತೆ. ಒಂದ್ ವೇಳೆ ಆ 37 ವಾರಗಳಿಗಿಂತ ಮುಂಚೆನೆ, ಅಂದ್ರೆ ಸ್ಪೆಷಲಿ ಯಾರಿಗೆಲ್ಲ ನಾವು ಎಮರ್ಜೆನ್ಸಿ Cervical Stitch ಹಾಕಿರ್ತೀವಿ, ಒಂದ್ ವೇಳೆ ಏನಾದ್ರು ವಾಟರ್ ಲೀಕ್ ಸ್ಟಾರ್ಟ್ ಆಯ್ತು, ತುಂಬಾ ಹೆರಿಗೆ ನೋವು ತರ ಹೊಟ್ಟೆ ನೋವು ಕಾಣಿಸ್ಕೊಂತಿದೆ ಅಥವಾ ಬ್ಲೀಡಿಂಗ್ ಏನಾರ ಆದ್ರೆ ಇಮಿಡಿಯೇಟ್ಲಿ ನೀವು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕಾಗತ್ತೆ. ಆ ಎಮರ್ಜೆನ್ಸಿಲಿ ಹೆರಿಗೆ ನೋವು ಕಾಣಿಸ್ಕೊಂಡಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಆವಾಗ ಕೂಡ ನಿಮ್ ಡೆಲಿವರಿ ಡಾಕ್ಟ್ರು Cervical Stitch ನ ಕಟ್ ಮಾಡಿ ತೆಗಿತಾರೆ. ಒಂದ್ ವೇಳೆ ನಾವು ಕಟ್ ಮಾಡ್ಲೇ ಇಲ್ಲ ಅಂದ್ರೆ ಆ ಸರ್ವಿಕ್ಸ್ ಎಲ್ಲ ಕಿತ್ಕೊಂಡ್ ಬರೋ ಚಾನ್ಸಸ್ ಇರುತ್ತೆ, ತುಂಬಾ ಬ್ಲೀಡಿಂಗ್ ಆಗೋದು, ಕಾಂಪ್ಲಿಕೇಶನ್ ಎಲ್ಲ. ಆದ್ರಿಂದ ಹೆರಿಗೆ ಆಗ್ತಾ ಇದೆ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡ್ರೆ 34 ವಾರ 35 ವಾರ ಆದ್ರೂ ಕೂಡ Cervical Stitch ನ ಕಟ್ ಮಾಡಿ ತೆಗಿಬೇಕಾಗತ್ತೆ. ಸೊ ನಾವ್ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದು, ನಾವು ವೆಜೈನಲ್ಲಿ Cervical Stitch ಹಾಕಿದ್ರೆ ನಾವು ತೆಗಿತೀವಿ ಅದನ್ನ. ಒಂದ್ ವೇಳೆ ನಾವು ಲ್ಯಾಪ್ರೋಸ್ಕೋಪಿ ಮಾಡಿ ಹೊಟ್ಟೆ ಒಳಗಡೆಯಿಂದ ಹೋಗಿ ಸರ್ವಿಕ್ಸ್ಗೆ ಏನಾದ್ರು ಹೊಲಿಗೆ ಹಾಕಿದೀವಿ ಅಂದ್ರೆ ಅಂತ ಪಕ್ಷದಲ್ಲಿ ನಾವು ಅದನ್ನ ತೆಗೆಯೋದಿಲ್ಲ ಫ್ರೆಂಡ್ಸ್. ಆವಾಗ ನಿಮ್ ಹೆರಿಗೆ ಖಂಡಿತವಾಗ್ಲೂ ಸಿಸೇರಿಯನ್ ಮುಖಾಂತರನೇ ಆಗ್ಬೇಕು. ಒಂದ್ ವೇಳೆ ಯಾರಿಗಾದ್ರೂ ಇವಾಗ ಅಬ್ಡಾಮಿನಲ್ Cervical Stitch ಹಾಕ್ಸ್ಕೊಂಡಿದ್ದೀರಾ, 3 ತಿಂಗಳು 5 ತಿಂಗಳು ಸ್ಕ್ಯಾನ್ ಅಲ್ಲಿ ಮಗು ಅಬ್ನಾರ್ಮಲ್ ಅಂತ ಬಂತು, ಅವಾಗ ತೆಗಿಬೇಕು ಅಂದ್ರೂ ಕೂಡ ಹೊಟ್ಟೆ ಕಟ್ ಮಾಡಿ ಹಿಸ್ಟ್ರಾಟಮಿ ಅಂತ ಕರಿತೀವಿ, ಆ ಪ್ರೊಸೀಜರ್ ಮುಖಾಂತರನೇ ಮಗುನ ತೆಗಿಬೇಕಾಗತ್ತೆ. ಸೊ ಫ್ರೆಂಡ್ಸ್, ನಾವು ಈ ದಿನ ಸರ್ವಿಕ್ಸ್ ಅಂದ್ರೆ ಏನು, ಶಾರ್ಟ್ ಸರ್ವಿಕ್ಸ್ ಅಂದ್ರೆ ಏನು, Cervical Stitch ಯಾರಿಗೆಲ್ಲ ಹಾಕ್ಲಾಗುತ್ತೆ, ಹೇಗ್ ಹಾಕ್ಲಾಗುತ್ತೆ, ಮತ್ತೆ ಏನೆಲ್ಲ ಪೋಸ್ಟ್ ಕೇರ್ ತಗೋಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ನಿಮ್ಗೆ ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.